Hi everyone, welcome back to YouTube channel. Common Entrance Test two thousand twenty four, Government of Karnataka, Karnataka Examination Authority ಅಂತ ಮುಖ್ಯವಾಗಿರುವಂಥ ಇನ್ಫಾರ್ಮೇಷನ್ ಬುಲೆಟಿನ್ ಬಿಟ್ಟಿದ್ದಾರೆ. ಆ ಒಂದು ಇನ್ಫಾರ್ಮೇಷನ್ ಬುಲೆಟಿನ್ ಪ್ರಕಾರ ನಿಮ್ಮ ಕ್ಯಾಲೆಂಡರ್ ಆಫ್ ಇವೆಂಟ್ಸ್ ಅಂದರೆ ಈ ವರ್ಷ ಸಿ ಇ ಟಿ ಎರಡು ಸಾವಿರದ ಇಪ್ಪತ್ನಾಲ್ಕಕ್ಕೆ ಯಾವೆಲ್ಲ ಇವೆಂಟ್ಸ್ಗಳಿವೆ, ಯಾವಾಗ ನಿಮ್ಮ ಡೇಟ್ ಅಪ್ಲಿಕೇಶನ್ ಹಾಕ್ಬೋದು, ಯಾವಾಗ ಡೇಟ್ ಕ್ಲೋಸ್ ಆಗುತ್ತೆ, ಯಾವಾಗ ನೀವು ಹಾಲ್ ಟಿಕೆಟ್ ಡೌನ್ಲೋಡ್ ಮಾಡ್ಕೋಬೋದು, ಯಾವಾಗ ಪರೀಕ್ಷೆ ಬರೀಬೋದು, ಎಲ್ಲವನ್ನು ಈ ಒಂದು ಇನ್ಫಾರ್ಮೇಷನ್ ಕ್ಯಾಲೆಂಡರ್ ಆಫ್ ಇವೆಂಟ್ಸಲ್ಲಿ ಬಿಟ್ಟಿದ್ದಾರೆ. ಅದರ ಬಗ್ಗೆ ನಾನು ಸಂಪೂರ್ಣ ವಿವರಣೆ ತಿಳಿಸ್ತಾ ಇದ್ದೀನಿ. ಮಿಸ್ ಮಾಡದೆ ಈ ವಿಡಿಯೋವನ್ನು ಪೂರ್ತಿ ನೋಡಿ. ಯಾವೆಲ್ಲ ಹೊಸ ನೋಡುಗರಿದ್ರೆ ಮಿಸ್ ಮಾಡದೆ ಚಾನಲ್ ಸಬ್ಸ್ಕ್ರೈಬ್ ಮಾಡಿಕೊಂಡು ಸೈಡಲ್ಲಿ ಬೆಲ್ ಐಕಾನ್ ಕ್ಲಿಕ್ ಮಾಡಿ ಆಲ್ ನೋಟಿಫಿಕೇಶನ್ ಅಂತ ಓಕೆ ಮಾಡ್ಕೊಳ್ಳಿ. ಹಾಗೂ ಈ ಒಂದು ಮಾಹಿತಿ ಪ್ರತಿಯೊಬ್ಬ ಸಿ ಇ ಟಿ ಹಾಗೂ ನೀಟ್ ಬರೆಯುವಂಥ ಪ್ರತಿಯೊಬ್ಬ ವಿದ್ಯಾರ್ಥಿಗಳಿಗೆ ಈ ಒಂದು ಮಾಹಿತಿ ಶೇರ್ ಮಾಡಿ. ಓಕೆ, ಹಾಗಾದರೆ ಇಲ್ಲಿ ಕ್ಯಾಲೆಂಡರ್ ಆಫ್ ಇವೆಂಟ್ಸ್ ನೋಡ್ತಾ ಹೋಗೋಣ. ಕ್ಯಾಲೆಂಡರ್ ಆಫ್ ಇವೆಂಟ್ಸ್ ಅನ್ನು ಒಂದು ಕಡೆ ಬರೆದುಕೊಳ್ಳಿ ಅಥವಾ ನೀವು ಸ್ಕ್ರೀನ್ಶಾಟ್ ಕೂಡ ತೆಗೆದುಕೊಳ್ಬೋದು. ಇಲ್ಲಿ ಮುಖ್ಯವಾಗಿ ಮೊದಲು ಗಮನ ಇಟ್ಟು ಕೇಳಿ, ಯಾಕೆ ಅಂದರೆ ಈ ಒಂದು ಕ್ಯಾಲೆಂಡರ್ ಆಫ್ ಇವೆಂಟ್ಸ್ ಏನಾದರೂ ಮಿಸ್ ಮಾಡಿಕೊಂಡ್ರೆ ನೀವು ಒಂದು ವರ್ಷ ಪೂರ್ತಿಯಾಗಿ ವೇಸ್ಟ್ ಮಾಡ್ಕೋತೀರಾ. ಓಕೆ, ಬಹಳಷ್ಟು ವಿದ್ಯಾರ್ಥಿಗಳು ಇದೇ ರೀತಿ ತೊಂದರೆ ಒಳಪಡ್ತೀರಾ. ಇಲ್ಲಿ ಮುಖ್ಯವಾಗಿ ಎಲ್ಲ ವಿದ್ಯಾರ್ಥಿಗಳು ಸ್ವಲ್ಪ ಗಮನ ಇಟ್ಟು ಕೇಳಿ. ಓಕೆ, ಇಲ್ಲಿದೆ ಕ್ಯಾಲೆಂಡರ್ ಆಫ್ ಇವೆಂಟ್ಸ್ ನೋಡಿ. ಇದು ಸ್ಕ್ರೀನ್ಶಾಟ್ ಕೂಡ ತೆಗೆದುಕೊಳ್ಬೋದು, ನಿಮ್ಮ ಈಸಿಯಾಗಿ ನಿಮಗೆ ಅಂಡರ್ಸ್ಟ್ಯಾಂಡ್ ಆಗುತ್ತೆ. ನೋಡಿ, ಸ್ಕ್ರೀನ್ಶಾಟ್ ತೆಗೆದುಕೊಳ್ಳಿ, ಈ ರೀತಿ ಸ್ಕ್ರೀನ್ಶಾಟ್ ತೆಗೆದುಕೊಳ್ಳಿ. ಓಕೆ, ಆಮೇಲೆ ಈಗ ಒಂದು ಸ್ವಲ್ಪ ಗಮನ ಇಟ್ಟು ಕೇಳಿ. ಇಲ್ಲೇನಿದೆ, calendar of events for C E T two thousand twenty four events ಹಾಗೂ ಡೇಟ್ಸ್ ಅಂತ ಇದೆ. Posting of information bulletin on K E A ವೆಬ್ಸೈಟಲ್ಲಿ ಯಾವ ಒಂದು ಮಾಹಿತಿ ಬಿಡೋದು, ಇನ್ಫಾರ್ಮೇಷನ್ ಮಾಹಿತಿ ಬಿಡೋದು ಯಾವಾಗ? ಹತ್ತು ಒಂದು ಎರಡು ಸಾವಿರದ ಇಪ್ಪತ್ನಾಲ್ಕರ ಬೆಳಗ್ಗೆ ಹನ್ನೊಂದು ಗಂಟೆ ನಂತರ ಆಲ್ರೆಡಿ ಅವರು ಬಿಟ್ಟಿರುತ್ತಾರೆ. ಎಲ್ಲ ರೀತಿಯ ಒಂದು ಇನ್ಫಾರ್ಮೇಷನ್ ಬುಲೆಟಿನ್ ಅವರು ಪಿ ಡಿ ಎಫ್ ರೂಪದಲ್ಲಿ ಅಪ್ಲೋಡ್ ಮಾಡಿದ್ದಾರೆ. ಅದರಂತೆ ಇಲ್ಲೇನಿದೆ, commencement of register filling application on online and payment of the application fee C E T two thousand twenty four. ಇದು ಯಾವಾಗಿನಿಂದ ಸ್ಟಾರ್ಟ್? ಯಾವಾಗಿನಿಂದ ಅಂದರೆ ಹತ್ತನೇ ತಾರೀಕಿನಿಂದ ಹತ್ತು ಒಂದು ಎರಡು ಸಾವಿರದ ಇಪ್ಪತ್ನಾಲ್ಕರಿಂದ ಅರ್ಜಿ ಸಲ್ಲಿಕೆ ಪ್ರಾರಂಭ. ಕೊನೆಯ ದಿನಾಂಕ ನೋಡಿ ಇಲ್ಲಿ, last date of the filling application online, online ಮುಖಾಂತರ ಲಾಸ್ಟ್ ಡೇಟ್ ನೀವು ಅಪ್ಲಿಕೇಶನ್ ಕೊನೆಯ ದಿನಾಂಕ ಎಷ್ಟಿದೆ ಅಂದರೆ ಹತ್ತು ಎರಡು ಎರಡು ಸಾವಿರ ಇಪ್ಪತ್ನಾಲ್ಕು. ಓಕೆ, ಅಪ್ಲಿಕೇಶನ್ ಪ್ರಾರಂಭ ದಿನಾಂಕ ಹತ್ತು ಒಂದು ಎರಡು ಸಾವಿರ ಇಪ್ಪತ್ನಾಲ್ಕು, ಅಪ್ಲಿಕೇಶನ್ ಮುಕ್ತಾಯಗೊಳ್ಳುವ ಅಂದರೆ ಕೊನೆಯ ದಿನಾಂಕ ಹತ್ತು ಎರಡು ಎರಡು ಸಾವಿರ ಇಪ್ಪತ್ನಾಲ್ಕರ ರಾತ್ರಿ ಹನ್ನೆರಡು ಗಂಟೆವರೆಗೆ. ಓಕೆ, ಇಲ್ಲಿ ಕೆಳಗಡೆ last date to pay the application fee ಆನ್ಲೈನಲ್ಲಿ ಹದಿನಾಲ್ಕು ಎರಡು ಎರಡು ಸಾವಿರ ಇಪ್ಪತ್ನಾಲ್ಕರಂತೂ ಈ ಒಂದು ಆನ್ಲೈನ್ ಮುಖಾಂತರ ಆನ್ಲೈನ್ ಅಮೌಂಟ್ ಅಮೌಂಟ್ ಪೇಮೆಂಟ್ ಮಾಡೋದಿರುತ್ತೆ, ಅಪ್ಲಿಕೇಶನ್ ಪೇಮೆಂಟ್ ಮಾಡೋದಿರುತ್ತೆ. ಆ ಒಂದು ಕೊನೆಯ ದಿನಾಂಕ ಎಷ್ಟಿದೆ ಅಂದರೆ ಹದಿನಾಲ್ಕು ಎರಡು ಎರಡು ಸಾವಿರ ಇಪ್ಪತ್ನಾಲ್ಕರವರೆಗೆ ಕೊನೆಯ ದಿನಾಂಕ ಆನ್ಲೈನ್ ಮೂಲಕ ಈ ಒಂದು ಅಪ್ಲಿಕೇಶನ್ ಪೇಮೆಂಟ್ ಮಾಡೋದಿರುತ್ತೆ. ಇಲ್ಲಿ ಮತ್ತೆ date of downloading admission ticket for all eligible candidates, all eligible applicants ಯಾವಾಗ? ಐದು ಏಪ್ರಿಲ್ ಎರಡು ಸಾವಿರ ಇಪ್ಪತ್ನಾಲ್ಕರ ಬೆಳಗ್ಗೆ ಹನ್ನೊಂದು ಗಂಟೆ ನಂತರ ನಿಮಗೆ ಹಾಲ್ ಟಿಕೆಟ್ ಡೌನ್ಲೋಡ್ ಲಿಂಕ್ ಬಿಡ್ತಾರೆ. ಯಾವ ರೀತಿ ಹಾಲ್ ಟಿಕೆಟ್ ಡೌನ್ಲೋಡ್ ಮಾಡ್ಕೋಬೇಕು ಏನಿಲ್ಲ, ಆ ಒಂದು ವೇಳೆಯಲ್ಲಿ ನಾನು ನಮ್ಮ ಯೂಟ್ಯೂಬ್ ಚಾನಲಲ್ಲಿ ಅಪ್ಡೇಟ್ ಕೂಡ ಮಾಡ್ತೀನಿ.
ಇಲ್ಲಿ ಮತ್ತೆ date of common entrance test ಎರಡು ಸಾವಿರದ ಇಪ್ಪತ್ತ್ನಾಲ್ಕು ಹದಿನೆಂಟು ನಾಲ್ಕು ಎರಡು ಸಾವಿರದ ಇಪ್ಪತ್ತ್ನಾಲ್ಕು ಮತ್ತು ಹತ್ತೊಂಬತ್ತು ನಾಲ್ಕು ಎರಡು ಸಾವಿರದ ಇಪ್ಪತ್ತ್ನಾಲ್ಕಕ್ಕೆ ನಿಮ್ಮ ಒಂದು ಸಿ ಇ ಟಿ ಎಕ್ಸಾಮಿನೇಷನ್ ಇದೆ. C E T examination two thousand twenty four ಈ ಒಂದು ಎಕ್ಸಾಮಿನೇಷನ್ ಯಾವಾಗ? ಹದಿನೆಂಟು ಮತ್ತು ಹತ್ತೊಂಬತ್ತನೇ ತಾರೀಕಿನ, ಅಂದರೆ ಏಪ್ರಿಲ್ ಹತ್ತೊಂಬತ್ತು ಹಾಗೂ ಹದಿನೆಂಟನೇ ತಾರೀಕಿಗಿದೆ. ಅದರಂತೆ date of Kannada language only Horanadu and Gadinadu Kannada Gadinadu Kannadiga candidates ವಿದ್ಯಾರ್ಥಿಗಳಿಗೆ ಇಪ್ಪತ್ತು ನಾಲ್ಕು ಎರಡು ಸಾವಿರದ ಇಪ್ಪತ್ತ್ನಾಲ್ಕಕ್ಕೆ ಈ ಒಂದು ಡೇಟ್ ಆಫ್ ಕನ್ನಡ ಲ್ಯಾಂಗ್ವೇಜ್ ಅಂದರೆ ಕನ್ನಡ ಲ್ಯಾಂಗ್ವೇಜ್ ಟೆಸ್ಟ್ ಇರುತ್ತೆ. ಯಾವೆಲ್ಲ ವಿದ್ಯಾರ್ಥಿಗಳಿಗೆ ಹೊರನಾಡು ಹಾಗೂ ಗಡಿನಾಡು ಕನ್ನಡಿಗ ಇರ್ತಾರೆ ಅವರಿಗೆ ಮಾತ್ರ. ಆಮೇಲೆ verification of the document for agriculture quota respect to practical test center, ಅದು ಯಾವಾಗ ಅಪ್ಲಿ ಅಪ್ಡೇಟ್ ಮಾಡ್ತಾರೆ ಅಂದರೆ will be notified later by agriculture university. ಯಾವಾಗ ಒಂದು ವಿಶ್ವವಿದ್ಯಾಲಯ, ಒಂದು ಕೃಷಿ ವಿಶ್ವವಿದ್ಯಾಲಯ ಅಧಿಸೂಚನೆ ಬಿಡ್ತಾರೆ, ತಕ್ಷಣದಲ್ಲಿ ಕೆ ಎಲ್ಲಿ ಕೂಡ ಅಪ್ಡೇಟ್ ಕೊಡ್ತಾರೆ. ಆ ಒಂದು ವೇಳೆಯಲ್ಲಿ ನಮ್ಮ ಯೂಟ್ಯೂಬ್ ಚಾನಲ್ ಕೂಡ ನಿಮಗೆ ಯಾವ ರೀತಿ ಅಗ್ರಿಕಲ್ಚರ್ ನೀವು ಅಪ್ಲೋಡ್ ಮಾಡಬೇಕು, ಯಾವ ರೀತಿ ನೀವು ಸರ್ಟಿಫಿಕೇಟನ್ನು ತೆಗೆದುಕೊಳ್ಬೇಕು ಅನ್ನೋ ಬಗ್ಗೆ ಆಲ್ರೆಡಿ ಡಾಕ್ಯುಮೆಂಟ್ಸ್ ಇನ್ಫಾರ್ಮೇಷನ್ ನಾನು ಬಿಟ್ಟಿದ್ದೀನಿ. ಇನ್ನೊಂದು ಮುಖ್ಯವಾಗಿ ಎಲ್ಲ ವಿದ್ಯಾರ್ಥಿಗಳು ಗಮನಿಸಿ, ಈ ಒಂದು ಸಿ ಇ ಟಿ ಹಾಗೂ ನೀಟ್ ಹಾಗೂ ಅಗ್ರಿಕಲ್ಚರ್ ಕೋಟ್ ಅಗ್ರಿಕಲ್ಚರ್ ಕೋಟಾಗೋಸ್ಕರ ಯಾವೆಲ್ಲ ದಾಖಲಾತಿಗಳು ಬೇಕು ಅನ್ನೋ ಬಗ್ಗೆ ಸಂಕ್ಷಿಪ್ತವಾದ ವಿವರಣೆಯೊಂದಿಗೆ ಒಂದು ವಿಡಿಯೋ ಮಾಡಿ ನಾನು ಆಲ್ರೆಡಿ ಬಿಟ್ಟಿದ್ದೀನಿ. ಆ ವಿಡಿಯೋ ಬಹಳಷ್ಟು ವಿದ್ಯಾರ್ಥಿಗಳು ನೋಡಿದ್ದಾರೆ ಕೂಡ. ಯಾರು ಇನ್ನೂವರೆಗೂ ನೋಡಿಲ್ಲ, ಕೆಳಗಡೆ ಡಿಸ್ಕ್ರಿಪ್ಷನಲ್ಲಿ ಲಿಂಕ್ ಕೊಟ್ಟಿದ್ದೀನಿ. ಆ ಲಿಂಕ್ ಕ್ಲಿಕ್ ಮಾಡಿ ಪೂರ್ತಿಯಾದಂಥ ಮಾಹಿತಿ ತಿಳಿದುಕೊಳ್ಳಿ. ಡಾಕ್ಯುಮೆಂಟ್ ಬಗ್ಗೆ ಪೂರ್ತಿಯಾದಂಥ ಮಾಹಿತಿ ತಿಳಿದುಕೊಂಡು ಆಮೇಲೆ ಅಪ್ಲಿಕೇಶನ್ ಹಾಕಿ. ಅಪ್ಲಿಕೇಶನ್ ಹಾಕೋಕ್ಕಿಂತ ಮೊದಲು ನಿಮ್ಮೆಲ್ಲ ದಾಖಲಾತಿಗಳು ರೆಡಿ ಇಟ್ಕೊಳ್ಳಿ. ಓಕೆ, ನೆಕ್ಸ್ಟ್ ಏನಿದೆ, date of practical examination agriculture quota ವಿದ್ಯಾರ್ಥಿಗಳಿಗೆ ಇಪ್ಪತ್ತ್ಮೂರು ನಾಲ್ಕು ಎರಡು ಸಾವಿರದ ಇಪ್ಪತ್ತ್ನಾಲ್ಕಕ್ಕೆ ಆ ಒಂದು ಅಗ್ರಿಕಲ್ಚರ್ ಕೋಟಾ ಅಪ್ಲಿಕೇಶನ್ ಯಾರೆಲ್ಲ ಹಾಕಿರ್ತಾರೆ ಅವರಿಗೆ ಕೃಷಿ ಕೋಟಾ ಅಡಿಯಲ್ಲಿ ಒಂದು ಎಕ್ಸಾಮಿನೇಷನ್ ಇರುತ್ತೆ. ಆ ಒಂದು ಅಗ್ರಿಕಲ್ಚರ್ ಯೂನಿವರ್ಸಿಟಿಗಳಲ್ಲಿ ಅಥವಾ ಒಂದು ಕೇಂದ್ರಗಳಲ್ಲಿ, ಜಿಲ್ಲಾವಾರು ಕೇಂದ್ರಗಳಿರುತ್ತೆ. ಆ ಒಂದು ಕೇಂದ್ರಗಳಲ್ಲಿ ಎಕ್ಸಾಮ್ ನಡೆಸೋದು ಇಪ್ಪತ್ತ್ಮೂರು ನಾಲ್ಕು ಎರಡು ಸಾವಿರದ ಇಪ್ಪತ್ತ್ನಾಲ್ಕಕ್ಕೆ. ಮತ್ತು ಕೆಳಗಡೆ date of declaration of the C E T ಎರಡು ಸಾವಿರದ ಇಪ್ಪತ್ತ್ನಾಲ್ಕರ ರಿಸಲ್ಟ್ ಯಾವಾಗ? ಇಪ್ಪತ್ತು ಐದು ಎರಡು ಸಾವಿರದ ಇಪ್ಪತ್ತ್ನಾಲ್ಕಕ್ಕೆ. Date of declaration C E T ಎರಡು ಸಾವಿರದ ಇಪ್ಪತ್ತ್ನಾಲ್ಕಕ್ಕೆ ರಿಸಲ್ಟ್ ನಿಮ್ಗೆ ಬರೋದು ಇಪ್ಪತ್ತು ಐದು ಎರಡು ಸಾವಿರದ ಇಪ್ಪತ್ತ್ನಾಲ್ಕಕ್ಕೆ ನಿಮ್ಮ ರಿಸಲ್ಟ್ ಬರುತ್ತೆ. ಆಮೇಲೆ medical examination for physical disability candidate ವಿದ್ಯಾರ್ಥಿಗಳಿಗೆ, ಯಾವೆಲ್ಲ ವಿದ್ಯಾರ್ಥಿಗಳು ಅಂಗವಿಕಲ ಇರ್ತೀರ ಅವರಿಗೆ ಇಪ್ಪತ್ತೈದು ನಾಲ್ಕು ಎರಡು ಸಾವಿರದ ಇಪ್ಪತ್ತ್ನಾಲ್ಕು ಮತ್ತು ಇಪ್ಪತ್ತಾರು ನಾಲ್ಕು ಎರಡು ಸಾವಿರದ ಇಪ್ಪತ್ತ್ನಾಲ್ಕಕ್ಕೆ ವೆರಿಫಿಕೇಷನ್ ಕರೀತಾರೆ. ಫಿಸಿಕಲಿ ಕ್ಯಾಂಡಿಡೇಟ್ ವಿದ್ಯಾರ್ಥಿಗಳಿಗೆ ಮೆಡಿಕಲ್ ಎಕ್ಸಾಮಿನೇಷನ್ ಅಂತ ಫಿಸಿಕಲ್ ಟೆಸ್ಟ್ ತಗೋತಾರೆ, ಅಲ್ಲೇ ಕೆ ಎ ಬೆಂಗಳೂರಲ್ಲಿ ಕರೀತಾರೆ. ಈ ಒಂದು ಡೇಟ್ ಹೆಚ್ಚು ಕಡಿಮೆ ಕೂಡ ಆಗ್ಬೋದು, ಡೇಟ್ ಎಕ್ಸ್ಟೆಂಡ್ ಕೂಡ ಆಗ್ಬೋದು. ಇನ್ನಿತರೆ ಮುಖ್ಯವಾದ ಮಾಹಿತಿ ನೆಕ್ಸ್ಟ್ ಅಪ್ಡೇಟ್ ಹಾಗೆ ನಾನು ಬಿಡ್ತಾ ಇರ್ತೀನಿ. ಯಾವ ರೀತಿ ನಿಮಗೆ ಕೆ ಎಲ್ಲಿ ಅಪ್ಡೇಟ್ ಬಂದ ತಕ್ಷಣ, ಒಂದು ಅಪ್ಡೇಟ್ ಆದ ತಕ್ಷಣ ನಮ್ಮ ಯೂಟ್ಯೂಬ್ ಚಾನಲ್ ಕೂಡ ನಿಮಗೆ ಇದರ ಬಗ್ಗೆ ಸ್ಪಷ್ಟ ಒಂದು ಮಾಹಿತಿ ತಿಳಿಸ್ತೀನಿ. ಪ್ರತಿಯೊಬ್ಬರು ಮಿಸ್ ಮಾಡದೆ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೂ ಈ ವರ್ಷದ ಸಿ ಇ ಟಿ ನೀಟ್ ಗ್ರೂಪಿಗೆ ನಿಮಗೆ ಜಾಯ್ನ್ ಆಗುವ ಇಂಟ್ರೆಸ್ಟ್ ಇದ್ದರೆ ಕೆಳಗಡೆ ಯಾವ ರೀತಿ ಜಾಯ್ನ್ ಆಗಬೇಕು ಅನ್ನೋ ಬಗ್ಗೆ ಕೆಳಗಡೆ ಇನ್ಫಾರ್ಮೇಷನ್ ಕೊಟ್ಟಿದ್ದೀನಿ, ಆ ರೀತಿ ನೀವು ಕೂಡ ಜಾಯ್ನ್ ಆಗ್ಬೋದು. ಧನ್ಯವಾದಗಳು.